ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ರಾಮನವಮಿಯ ಒಂದು ಶುಭ ಮುಹೂರ್ತವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಯುಗಾದಿ ಹಬ್ಬದ ನಂತರದಲ್ಲಿ ನಮಗೆ ಬರುವಂಥ ವಿಶೇಷವಾದ ಹಬ್ಬ ಅಂತಂದರೆ ಅದು ರಾಮನವಮಿ ಆಗಿರ್ತದೆ. ಅದರಲ್ಲೂ ಇವತ್ತಿನ ದಿವಸ ಅಂದರೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಇವತ್ತಿನ ದಿವಸ ನಾವು ಲಕ್ಷ್ಮೀ ಪೂಜೆಯನ್ನು ಸಹ ಮಾಡ್ತಾ ಇದ್ದೇವೆ. ನಂತರದಲ್ಲಿ ನಮಗೆ ಭಾನುವಾರ ನಮಗೆ ರಾಮನವಮಿ ಇರುತ್ತದೆ. ಅದು ವಿಶೇಷವಾಗಿ ನಾವು ಆಚರಿಸುವಂಥದ್ದು. ವಿಷ್ಣುವಿನ ಏಳನೇ ಅವತಾರವಾದ ಭಗವಾನ್ ರಾಮನಿಗೆ ಅರ್ಪಿತವಾದ ಈ ಹಬ್ಬವು ರಾಮನ ಜನ್ಮದಿನವನ್ನು ಗುರುತಿಸುತ್ತದೆ. ಹಾಗಾಗಿ ಇವತ್ತು ನಾವು ಒಂದು ವಿಶೇಷ ಶ್ರದ್ಧೆಯಿಂದ ರಾಮನವಮಿಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಅಂದರೆ ತುಂಬ ಆಡಂಬರ ಅಂತಲ್ಲ, ಸರಳವಾಗಿ ಒಂದು ಕೋಸಂಬರಿ ಪಾನಕವನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡಿ ದೇವ ಒಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ನಮಸ್ಕಾರ ಮಾಡ್ಕೊಂಬರುವಂಥದ್ದು. ಯಾಕಂದರೆ ನಾವು ಮನೇಲಿ ಎಷ್ಟೇ ಪೂಜೆ ಮಾಡಿದ್ರೂ ಕೂಡ ದೇವಸ್ಥಾನದಲ್ಲಿ ಸಿಗುವಂಥ ಸಾನ್ನಿಧ್ಯ ಆಗಿರ್ಬೋದು, ದೇವರ ಆಶೀರ್ವಾದವು ಕೂಡ ನಮಗೆ ಹೆಚ್ಚಾಗಿ ಸಿಗ್ತದೆ. ಯಾವುದೇ ಒಂದು ದೇವಸ್ಥಾನ ಆಗಿರಲಿ, ನಮಗೆ ಅಲ್ಲಿ ಸಿಗುವಂಥ ಒಂದು ದೇವರ ಆಶೀರ್ವಾದ ಆಗಿರ್ಬೋದು, ಅನುಗ್ರಹ ಆಗಿರ್ಬೋದು, ನಮಗೆ ಹೆಚ್ಚಿನ ಮಟ್ಟದಲ್ಲೇ ಸಿಗುವಂಥದ್ದು, ಮನೆಗಿಂತ ಹೆಚ್ಚಾಗಿ ಸಿಗುವಂಥದ್ದು. ಹಾಗೆ ನಾವು ಈ ರಾಮನವಮಿ ದಿವಸ ಆದಷ್ಟು ಉಪವಾಸ ಇದ್ದು ನಾವು ಪ್ರಾರ್ಥನೆ ಮಾಡಿಕೊಂಡು ಪೂಜೆಯನ್ನು ಮಾಡುವುದು ತುಂಬಾ ಒಳ್ಳೆಯದು. ಈಗಾಗಲೇ ನಾನು ನಿಮಗೆ ರಾಮನವಮಿ ಎಂದು ಪ್ರಾರಂಭ ಅಂತ ತಿಳಿಸ್ಕೊಟ್ಟಿದ್ದೇನೆ. ನವಮಿ ತಿಥಿಯು ಪ್ರಾರಂಭವಾಗುವಂಥದ್ದು ಏಪ್ರಿಲ್ ಐದನೆಯ ತಾರೀಕು ಶನಿವಾರ ಸಂಜೆ ಏಳು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಏಪ್ರಿಲ್ ಆರನೆಯ ತಾರೀಕು ಭಾನುವಾರ ಏಳು ಗಂಟೆ ಇಪ್ಪತ್ತ ಎರಡು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಪೂಜೆಗೆ ಅತ್ಯಂತ ಶುಭ ಸಮಯ ಅಂತಂದರೆ ಮಧ್ಯಾಹ್ನದ ಮುಹೂರ್ತ ಅಂತಲೇ ಹೇಳ್ಬೋದು. ಬೆಳಗ್ಗೆ ಹನ್ನೊಂದು ಗಂಟೆ ಎಂಟು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು ಮಧ್ಯಾಹ್ನ ಒಂದು ಗಂಟೆ ಮೂವತ್ತ ಒಂಬತ್ತು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಅದರಲ್ಲಿ ತುಂಬಾ ಒಂದು ಶುಭ ಮುಹೂರ್ತ ಅಂತಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷಕ್ಕೆ ಬರ್ತದೆ. ಆ ಒಂದು ಗಳಿಗೆಯನ್ನು ನೋಡಿಕೊಂಡು ನೀವು ಒಂದು ಮಂಗಳಾರತಿಯನ್ನು ಮಾಡಿಕೊಳ್ಳುವುದು ತುಂಬಾ ಒಳ್ಳೆಯದು.
ಪೂಜೆನ ನೀವು ಸರಳವಾಗಿ ಮನೆಯಲ್ಲಿ ಮಾಡಿಕೊಂಡ್ರೂ ಸಹ ಆದಷ್ಟು ಎಷ್ಟು ಯಾರೇ ಮನೆಗೆ ಬಂದರೂ ಸಹ ಅಥವಾ ಈಗ ದೇವಸ್ಥಾನದ ಹತ್ರ ಇರ್ತಾರೆ, ಎಲ್ಲೇ ಆಗಿರ್ಬೋದು, ದೇವಸ್ಥಾನಕ್ಕೆ ನೀವು ತೆಗೆದುಕೊಂಡೋಗಿ ಪ್ರಸಾದವನ್ನು ಹಂಚ್ಬೋದು.
ಆ ಒಂದು ಸಮಯದಲ್ಲಿ ನಿಮ್ಮ ಕೋರಿಕೆ ಏನೇ ಇದ್ರೂ ಕೂಡ ಕೇಳಿಕೊಂಡು ನೀವು ಒಂದು ಪೂಜೆಯನ್ನು ಮಾಡಿಕೊಳ್ಳಬಹುದು.
ಒಂದು ಹೆಸರುಬೇಳೆ ಕೋಸಂಬರಿ ಮಾಡ್ಕೋಬೋದು. ಆ ಒಂದು ಕೋಸಂಬರಿಯನ್ನು ಮಾಡಿಕೊಂಡು ಜೊತೆಲಿ ಪಾನಕ, ಈಗಂತೂ ಬಿಸಿಲು ಇರೋದ್ರಿಂದ ಎಷ್ಟು ಜನ ಸಾಧ್ಯತೆ ಆಗುತ್ತೋ ನೀವು ಅಷ್ಟು ಜನಕ್ಕೆ ನೀವು ಪಾನಕವನ್ನು ಕೊಡೋದ್ರಿಂದ ನಿಮ್ಮ ಕೋರಿಕೆ ಕೂಡ ಬೇಗನೆ ಈಡೇರುತ್ತದೆ, ನಿಮಗೆ ಒಳ್ಳೇದು ಕೂಡ ಆಗ್ತಾ ಹೋಗುತ್ತದೆ. ಸೊ ನಾನು ಇವತ್ತು ನಿಮಗೆ ರಾಮನವಮಿಯ ಒಂದು ಪೂಜೆ ವಿಧಾನ ಈಗಾಗಲೇ ತಿಳಿಸ್ಕೊಟ್ಬಿಟ್ಟಿದ್ದೇನೆ. ಇವತ್ತು ಶುಭ ಮುಹೂರ್ತವನ್ನು ತಿಳಿಸ್ಕೊಟ್ಟಿದ್ದೇನೆ.
ಎಲ್ಲರೂ ಕೂಡ ರಾಮನವಮಿಯನ್ನು ಆಚರಣೆ ಮಾಡಿ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.